ಉಳಿದಿಲ್ಲ, ಬಂಜಾರ ಉಳಿದಿಲ್ಲ, ಲಿಂಗಾಯತರು ಉಳಿದಿಲ್ಲ, ದಲಿತರು ಉಳಿದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿದಿಲ್ಲ. ಅದಕ್ಕೆ ನಾವೆಲ್ಲ ಒಂದಿರ್ಬೇಕು. ದೇಶದ ಬಂದಾಗ ನಾವೆಲ್ಲ ಒಂದಿರ್ಬೇಕು. ಇವತ್ತು ಮಹಾಕುಂಭ ನೋಡ್ಲಕತ್ತೀರಿ, 55-56 ಕೋಟಿ ಜನ. ಅಲ್ಲಿ ಯಾರು ಜಾತಿ ನೋಡಿ ಬಿಡ್ಲಕತ್ತಾರೇನ್ರಿ? ಬರೀ ಬ್ರಾಹ್ಮಣರೇ ಅಲ್ಲಿ ಜಳಕ ಮಾಡ್ಲಕತ್ತಾರ. ಎಲ್ಲ ಜಾತಿ ಜನ 54-55 ಕೋಟಿ ಹೋಗ್ಯಾರ ಅಂದ್ರೆ ದಲಿತರು, ಹಿಂದುಳಿದವರು, ಲಿಂಗಾಯತರು, ಬ್ರಾಹ್ಮಣರು, A to Z ಎಲ್ಲ ಸಮಾಜದವರು ಒಂದೇ ನದಿ, ಗಂಗಾ ನದಿಯಲ್ಲಿ ಸರಸ್ವತಿ, ಯಮುನಾ, ಗಂಗಾ, ಯಮುನಾ, ಸರಸ್ವತಿ ಮೂರು ತ್ರಿವೇಣಿ ಸಂಗಮದಲ್ಲಿ ಜಗತ್ತಿನಲ್ಲಿ ಆ್ಯಪಲ್ ಕಂಪನಿ ಅಂತ ಐತೆ. ನಾವೆಲ್ಲ ಆ್ಯಪಲ್ ಮೊಬೈಲ್ ಉಪಯೋಗ ಮಾಡ್ತೀವಲ್ಲ, ಇಡೀ ಜಗತ್ತಿನ ಶ್ರೀಮಂತ ಅವನ ಹೆಂಡತಿ ಬಂದು ಇವತ್ತು ಸನಾತನ ಧರ್ಮವನ್ನು ಸ್ವೀಕಾರ ಮಾಡಿ ಅಂದ್ರೆ ನಾವು ಹಿಂದೂಗಳು ಒಗ್ಗಟ್ಟಾಗ ಆಗ್ಬಾರ್ದು. ನಮ್ಮ ದೇಶ ಭಗವಾ ಉಳಿಬೇಕಾದ್ರೆ, ಸೇವಾಲಾಲ್ ಮಹಾರಾಜರ ಒಂದು ಪೀಠ ಉಳಿಬೇಕಾದ್ರೆ ಇವತ್ತು ಹಿಂದೂ ಸಮಾಜ ಉಳಿದ್ರೇ ನಾವೆಲ್ಲ ಉಳಿತೀವಿ. ಅದಕ್ಕೆ ನೀವೆಲ್ಲರೂ ಒಕ್ಕಟ್ಟಿರ್ರಿ, ಜಗಳಾಡಬೇಡ್ರಿ, 108 ಏನಾರು ಮಾಡ್ರಿ. ರಾಜಕಾರಣ, ಜಿಲ್ಲಾ ಪಂಚಾಯತಿ, ತಾಲೂಕು ನೀವೇನಾರು ಮಾಡ್ಕೊರಿ, ಗ್ರಾಮ ಪಂಚಾಯತಿ. ದೇಶದ ಬಂದಾಗ ಒಬ್ಬನೇ ಒಬ್ಬ ಮಹಾತ್ಮನ ಮಾತ್ರ ನೀವು ನೆನಪಾರಬೇಡ್ರಿ. ಇವತ್ತೇನಾರು ನಾ MLA ಒಳ್ಳೆ ಆಗ್ಲಕ್ಕ ಕಾರಣ ಅಂದ್ರೆ ಬಂಜಾರ ಸಮಾಜ. ನೀವು ಕೈ ಕೊಟ್ಟಿದ್ರೆ ನಾ ಬೀಳ್ತಿದ್ದೆ ಈ ಸಲ. ನೀವೆಲ್ಲ ಕಡೆ ಕೈ ಕೊಟ್ರಿ, ನಾ ಬೈದೆ ಅವನಿಗೆ, ನಮ್ಮ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಬೈದೆ, ಪುಣ್ಯಾತ್ಮ ಈಗ ಹಾಕಿದ್ ಒಳ ಮೀಸಲಾತಿ ಹೊಡ್ಕೊಂಡು ಕೂತಿ, ನಾವೆಲ್ಲ ಹೋಟೆ ಹೋಗ್ಬಿಟ್ಟು ನಾವು ಗಟ್ಟಿ ಹಾಕೋರೆ ಬಂಜಾರ ಸಮಾಜದವರು, ಭಜಂತ್ರಿಗಳು, ಬೋವಿ ಸಮಾಜದವರು ಕೈ ಕೊಟ್ಟರು. ಟಬಕ್ಕದ್ದು ಬಿತ್ತೀವಿ, 60ಕ್ಕೆ ಬಂದು ನಿಂತೀವಿ. ಅದನ್ನು ಮಾಡಿರದಿದ್ರೆ ಮತ್ತೆ ನಾವೇ ಬರ್ತಿದ್ವಿ. ಅದು ಮಾಡಿ ಆದ್ರೆ ಪುಣ್ಯಾಕ ನಾನು ಕೇಳ್ತಾರೆ, ನಿಮ್ಮಲ್ಲಿ ಬಂಜಾರ ಸಮಾಜದ ಓಟ್ ಹಾಕಿದ್ರು, ನನಗೆ 75% ಹೆಂಗಾರೆ ಹಾಕಿದ್ರು, ನಮ್ಮ ಕಡೆ ಹಾಕಿಲ್ಲ ಅಂತ. ಯಾಕೆ ಹಾಕಿದ್ರು? ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀನಿ ಅಂತ ಹೇಳಿ. ಬರೇ ಬೋಗಸ್ ಭಾಷಣ ಮಾಡಿ ಹೋಗವಲ್ಲ. ಇವತ್ತು ಬಿಜಾಪುರ ಹೆಂಗ್ ಕಾಣಿಸ್ಲಕತ್ತೈತಿ? ಈ ಭಾರತದಾಗ 3ನೇ ಒಳ್ಳೆ ಗಾಳಿ ಇರುವಂತ ನಗರ, ಇಡೀ ಇಂಡಿಯಾದಾಗ ನಂಬರ್ 3 ಬಿಜಾಪುರ. ಮೊದಲು ಏನಿತ್ತಿದ್ರು ಬಿಜಾಪುರಕ್ಕ? ಧೂಳಾಪುರ ಅಂತಿದ್ರು. ನೀವೆಲ್ಲ ತಾಂಡ್ಯದವ್ರು ಕಾಯಿಪಲ್ಯ ಮಾರ್ಲಕ್ ಬಂದ ಕುಂಡ್ರಿಸಿ ಕೊಡ್ತಿದ್ರೇನಲ್ಲಿ? ಕಾಯಿಪಲ್ಯ ಮಾರ್ಲಕ್ ಅವ್ರು ಬಂದು ಚಿನ್ನಾಲ್ಕೆ ಚಲ್ ಹತ್ತಿದ್ರು. ಈಗ ನಾ ಹೇಳಿನವರಿಗೆ, ಅವ್ರು ಬಂದ್ರ ನೀವೇನ್ ಅನ್ಬೇಕು ಅನ್ನೋದು, ಬೋ DK ಲಾತ್ ಮಾರಂಗೆ ಐತೆ. ಮಕ್ಕಳಿಗೆ ಹಂಗೆ ಇಟ್ಟಿನತ್ತೆ ಬರೋಬ್ಬರ ಐತಿ ಬಿಜಾಪುರ. ಮುಂಜಾನೆ ಇದಕ್ಕೆ ನೋಡ್ರಿ ಎಲ್ಲ ಬಜಾರ್ ತಂಡ ತಂಡ ಇಟ್ಟದೋ ಅಲ್ಲ. ಮೊನ್ನೆ ಒಂದು ತಂಡಕ್ಕೆ ಹೋಗಿದ್ದೆ, ನಮ್ದೊಂದು ಉಪಚುನಾವಣೆ ಇತ್ತು ನಮ್ಮ ಒಂದು ಬಾರಾಕೋಟಿ ತಂಡದಾಗ. ಅಲ್ಲಿ ಹೆಣ್ಮಗಳು ಹೇಳುದು, ಗೌಡ್ರ ದಿನ ನಮ್ಮ ತಂಡದ ಹೆಣ್ಮಕ್ಳು ಮುಂಜಾನೆ ಇದಕ್ಕೆ ಹೋಗಿ ಮಧ್ಯಾಹ್ನ 1ಕ್ಕೆ ಬರ್ತಾರ, ದಿವಸ 2ರಿಂದ 3 ಲಕ್ಷ ರೂಪಾಯಿ ಕಾಯಿಪಲ್ಯ ರೊಕ್ಕ ತೊಗೊಂಡ್ ಬರ್ತಾರೆ ದಿವಸ. ಒಂದು ತಾಂಡೆ. ಆ ತಾಂಡ್ಯದಾಗ ಮನಿ ನೋಡಿದೆ, ಏನು ದೊಡ್ಡ ದೊಡ್ಡ ಶ್ರೀಮಂತರು ಕೋಟಿ 2 ಕೋಟಿ ರೂಪಾಯಿ ಮನಿ ಕಟ್ಟದಂಗೆ ಕಟ್ಟ್ಯಾರ ಅಲ್ಲಿ. ನೋಡ್ರಿ ಲೆಕ್ಕ ಹಾಕ್ರಿ, ಒಂದು ದಿವ್ಸಕ್ಕ 2 ಲಕ್ಷ ರೂಪಾಯಿ ತರ್ತಾರ ಅಂದ್ರೆ ಒಂದು ಕುಟುಂಬ 1500ರಿಂದ 2000 ರೂಪಾಯಿ ಉತ್ಪನ್ನ ಡೈಲಿ. 1500 ಹಿಡಿದ್ರೆ 40-50 ಸಾವಿರ ರೂಪಾಯಿ ಆಯ್ತು. ಮೊದಲ ಯಾರಿಗೂ ಕಾಯಿಪಲ್ಯಕ್ಕೆ ಬಿಡಿಸ್ಕೊಡ್ತಿದ್ದಿಲ್ಲ ಇಲ್ಲಿ. ರೋಡ್ ಮಗಲ್ ಕೂತ್ರು ಬೂಟ್ ಕಾಲೇ ಒದಿತಿದ್ರು. ಈಗ ಯಾರ ನಿಮ್ ಕೈ ಹಚ್ತಾರನ? ಹಂಗೆ ಬಿಜಾಪುರ ಇಟ್ಟೇನಿ. ಬಿಜಾಪುರ ಇದು ಹಿಂದೂ ನಗರ. ಇಲ್ಲೇನು ಮ್ಯಾಗಿನ ಮ್ಯಾಗಿನ ಸಾಬ್ರದೇನು ನಡೀದಿಲ್ಲ. ಹಮಾರ ಅದಕ್ಕೆ ಹಿಂದೂಸ್ತಾನ್ ಕಾ ಹಿಂದೂ. ಅದಕ್ಕೆ ಯಾರು ಅಂಜಬೇಡ್ರಿ. ಚಲೋ ಚಲೋ ಮನಿ ಕಟ್ರಿ. ಸರ್ಕಲ್ ಅಂದ್ರೆ ಹೇಳಿ ನಾ ಸರ್ಕಲ್ ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ್ತೇನೆ, ಏನ್ ಯಾರು ಮಾಡಿಲ್ಲ, ನಾವೇ ಮಾಡೀವಿ. ಆ ಸರ್ಕಲ್ ಡೆವಲಪ್ಮೆಂಟ್ಗೆ 25 ಲಕ್ಷ ರೂಪಾಯಿ ನಮ್ಮ MLA fund ಕೊಡ್ತೀನಿ. ಅದ್ರ ಜೋಡ KT Rathod ಅವ್ರದ್ದೇನು ನೀವು ಹೇಳಿರಿ ಮೂರ್ತಿದು, ನಾವು ಇಲ್ಲೇ ನಮ್ಮ ಪ್ರಕಾಶ್ ರಾಠೋಡ್ ಎಲ್ಲರೂ ನಾವು ಅದೀವಿ, ಏನು ಬಂಜಾರ ಸಮಾಜ ಎಲ್ಲ ಲೀಡರ್ಗಳು ಕೂಡಿ KT ರಾಠೋಡ್ರ ಉಪಕಾರ ಸಮಾಜ ಮ್ಯಾಗ ಭಾಳ ಇದೆ. ಅವ್ರು SC ಆಗ್ಲಿಕ್ಕೆ ಕಾರಣ ಅನ್ನುವಂಥದ್ದು ನಿಮ್ಮ ಸಮಾಜ ಭಾಳ ದಿವಸದೊಂದು ಸಂಕಲ್ಪ ಐತಿ. ಅದಕ್ಕೆ ನಾವೆಲ್ಲ ಕೂಡಿ ಒಂದು ವರ್ಷನಾಗ KT ರಾಠೋಡ್ರ ಮೂರ್ತಿಯನ್ನ ಕೂಡಿಸ್ತೀವಿ. ಬಂಜಾರ ಏನು ನಮ್ಮ ಸಂತ ಸೇವಾಲಾಲ್ ಸರ್ಕಲ್ ಇದೆ, ಈ ಸರ್ಕಲ್ ನೋಡ್ಲಾಕ ಇಡೀ ರಾಜ್ಯದವ್ರು ಬಂದು ನೋಡಂಗ ಅಂತ ಸರ್ಕಲ್ ನಾವು ಮಾಡ್ತೀವಿ. ಅದಕ್ಕೆ ಈ ರೋಡನ್ನು ನಾ 4 ಲೈನ್ ಮಾಡ್ಲಕತ್ತೀನಿ. ನೀವ್ಯಾರೂ ಏನು ಅಂಜಬೇಡ್ರಿ. ಬಿಜಾಪುರ ಸುತ್ತಮುತ್ತಲ ತಂಡದವ್ರು ಆರಾಮ್ ಬರ್ರಿ, ಕಾಯಿಪಲ್ಯ ಮಾರ್ರಿ, ಕಬ್ಬಿನ ಹಾಲು ಕುಡಿಸ್ರಿ, ಮೊಸರು ತಿನ್ನಿಸ್ರಿ, ಹಾಲು ಕೊಡ್ರಿ. ನೀವು ಗಟ್ಟಿಯಾಗಿ ಇರ್ರಿ, ನಾ ಗಟ್ಟಿಯಾಗಿ ಇರ್ತೀನಿ. ಇಲ್ಲಿ ಯಾವನೋ ಪಾಯಿಂಟ್ ಅನ್ಲಾರ್ದಂಗೆ ನೋಡ್ಕೊಂಡು ನನ್ನ ಜವಾಬ್ದಾರಿ. ನೀವು ಒಕ್ಕಟ್ಟಾಗಿ ಮುಂದಿನ ದಿವಸದಾಗ ನಮ್ಮ ಜೋಡ ಇರ್ರಿ ಅಂತ ಕೇಳ್ಕೊಂಡು, ಬೋಲೋ ಭಾರತ್ ಮಾತಾ ಕಿ, ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ ಶ್ರೀರಾಮ್.